ಮುಖ್ಯಮಂತ್ರಿ siddaramaiah ಅವರು ಇವತ್ತು ಮಾಜಿ ಸಿಎಂ jagadish shettar ಅವರ ಹುಬ್ಬಳ್ಳಿ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು. ಈ ಭೇಟಿ ಸಹಜ ಅನಿಸಿದ್ರು, ಮೇಲ್ನೋಟಕ್ಕೆ ಸಹಜ ಅನಿಸಿದ್ರು ಸಹ ರಾಜಕೀಯ ದೃಷ್ಟಿಯಿಂದ ಅತ್ಯಂತ ಮಹತ್ವ ಪಡೆದುಕೊಂಡಿದೆ ಅನ್ನೋ ಒಂದು ಮಾತು ಸಹ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಶೀಘ್ರದಲ್ಲಿನೇ ಲೋಕಸಭಾ ಚುನಾವಣೆ ಬರುತ್ತೆ. jagadish shettar ಅವರು ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರಾಗಿದ್ದಾರೆ. ಇಬ್ಬರು ಸಹ siddaramaiah ಇರ್ಬೋದು, ಶೆಟ್ಟರ್ ಅವರು ಇರ್ಬೋದು, ಕಾಂಗ್ರೆಸ್ನವರಾಗಿದ್ದಾರೆ. ಮತ್ತು ಇವತ್ತವರ ಹುಟ್ಟುಹಬ್ಬ ಸಹ ಇತ್ತು. ಶೆಟ್ಟರ್ ಅವರೇ ಸ್ವತಃ ಉಪಹಾರಕ್ಕಂತೇಳಿ siddaramaiah ಅವರನ್ನು ಕರೆದಿದ್ರು. ಆದರೆ ಇಲ್ಲಿ ಮೇಲ್ನೋಟಕ್ಕೆ ಅದು ಉಪಹಾರ ಕೂಟ ಅನಿಸಿದ್ರು ಸಹ ಎಲ್ಲ ಒಂದು ಕಡೆ ರಾಜಕೀಯ ಚರ್ಚೆ ದೃಷ್ಟಿಯಿಂದ ಮಹತ್ವ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಏನು ಶೆಟ್ಟರ್ ಅವರ ನಿವಾಸಕ್ಕೆ ಶೆಟ್ಟರ್ ಅವರ ಸಹೋದರ ಪ್ರದೀಪ್ ಶೆಟ್ಟರ್ ಅವರು ಸಹ ಭಾಗಿಯಾಗಿದ್ರು ಮತ್ತು ಸಿಎಂ ಅವರ ಜೊತೆ ಆಪ್ತವಾದ ಸಮಾಲೋಚನೆಯನ್ನು ಸಹ ಮಾಡಿದ್ರು ಸಾಕಷ್ಟು. ಯಾಕಂದ್ರೆ ಇಲ್ಲಿ ಮಾಧ್ಯಮಗಳಿಗೆ ಅವಕಾಶವಿದ್ದಿಲ್ಲ ಇಲ್ಲಿ ಉಪಹಾರದ ಸಂದರ್ಭದಲ್ಲಿರ್ಬೋದು ಮತ್ತು ಶೆಟ್ಟರ್ ನಿವಾಸಕ್ಕೆ ನಿವಾಸದೊಳಗೆ ಏನು ಭೇಟಿ ಮತ್ತು ಮಾತುಕತೆ ಯಾವುದೇ ಸಂದರ್ಭದಲ್ಲೂ ಸಹ ಮಾಧ್ಯಮಗಳಿಗೆಲ್ಲ ಅವಕಾಶ ಇರಲಿಲ್ಲ. ಹೀಗಾಗಿ ರಾಜಕೀಯ ಏನಾದರೂ ಏನೇನು ಚರ್ಚೆ ಆಯ್ತು ಅನ್ನೋದು ಇನ್ನೂ ರಿವೀಲ್ ಆಗಿಲ್ಲ. ಆದರೆ ಒಂದಷ್ಟು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಒಂದಷ್ಟು ಚರ್ಚೆಗಳಾಗಿದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ siddaramaiah ಅವರು ಹೊರಗೆ ಬಂದ ನಂತರ ಏನು ಧಾರವಾಡ ಲೋಕಸಭಾ ಕ್ಷೇತ್ರದ ಏನು ಟಿಕೆಟ್ ಆಕಾಂಕ್ಷಿಗಳಲ್ಲಿ jagadish shettar ಅವರು ಸಹ ಒಬ್ಬರಾಗಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅವ್ರನ್ನ ನಿಲ್ಲಕ್ಕೆ ನಾವು ಸಹ ಒತ್ತಡ ಹಾಕ್ತಾ ಇದ್ವಿ, ಅವರು ಸಹ ಒಂದು ಹೆಸರು ಅಂತ ಪರಿಗಣಿಸಿದೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಇಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಧಾರವಾಡದಿಂದ jagadish shettar ಅವ್ರನ್ನ ಸ್ಪರ್ಧೆ ಅಖಾಡಕ್ಕಿಳಿಸುವ ಮೂಲಕ ಉತ್ತರ ಕರ್ನಾಟಕದಲ್ಲಿ ಏನಂದ್ರೆ ಯಾವ ರೀತಿ ಏನು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಲಿಂಗಾಯತರಿಗೆ ಅನ್ಯಾಯ ಆಯಿತು ಅನ್ನೋ ಒಂದು ಟ್ರಂಪ್ ಕಾರ್ಡ್ ಇಟ್ಕೊಂಡು jagadish shettar ಅವರನ್ನು ಮುಂದಿಟ್ಕೊಂಡು ಒಂದಷ್ಟು ಸೀಟುಗಳನ್ನ ಕಾಂಗ್ರೆಸ್ ಗೆಲ್ಲಲಿಕ್ಕಾಯ್ತು. ಈ ಬಾರಿಯೂ ಸಹ ಅದೇ ರೀತಿಯ ಒಂದು ಟ್ರಂಪ್ ಕಾರ್ಡ್ ಬಳಸಲಿಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಅನ್ನೋ ಒಂದು ಪ್ರಶ್ನೆ ಮೇಲ್ನೋಟಕ್ಕೆ ಎದ್ದೇಳುತ್ತೆ. ಉತ್ತರ ಕರ್ನಾಟಕ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದೂ ಸೀಟನ್ನು ಸಹ ಗೆದ್ದಿಲ್ಲ ಅನ್ನೋದು ಸಹ ಅಷ್ಟೇ ಮಹತ್ವ. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಸೀಟ್ ಗೆಲ್ಸ್ಕೊಂಡ್ ಬರ್ಲಿಕ್ಕೆ ಈ ಹಿಂದೆನೆ jagadish shettar ಅವರಿಗೆ ಒಂದಷ್ಟು ಟಾಸ್ಕ್ ಕೊಟ್ಟಿದ್ರು ಅನ್ನೋ ಒಂದು ಮಾತು ಸಹ ಇದೆ. ಹೀಗಾಗಿ ಆ ನಿಟ್ಟಿನಲ್ಲಿನೇ ಅವರು ಸಹ ಪಕ್ಷ ಸಂಘಟನೆಗೆ ತೊಡ್ಕೊಂಡಿದ್ದಾರೆ. ಅವರನ್ನೇ ಅಖಾಡಕ್ಕೆ ಇಳಿಸೋ ಮೂಲಕ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಸೀಟ್ ಗೆಲ್ಲಲಿಕ್ಕೆ, ಅಂದ್ರೆ ನಾವು ಲಿಂಗಾಯತ ಪರ ಇದೀನೋ ಅನ್ನೋ ಒಂದು ಮೆಸೇಜ್ ಕೊಡುವಂತ ಪ್ರಯತ್ನವನ್ನು ಸಹ ಕಾಂಗ್ರೆಸ್ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿನೇ siddaramaiah ಅವರು ಏನು ಧಾರವಾಡ ಭೇಟಿ ಸಂದರ್ಭದಲ್ಲಿ ಅವ್ರ ನಿವಾಸಕ್ಕೂ ಭೇಟಿ ಕೊಟ್ಟಿದ್ರು. ಇದಕ್ಕೆ ಭೇಟಿಗೆ ಅಷ್ಟೇನು ಅಂತ ಮಹತ್ವ ಇಲ್ಲ, ಸಹಜವಾಗಿಯೇ ಅವರು ಹುಟ್ಟುಹಬ್ಬ ಇತ್ತು ಮತ್ತು ಉಪಹಾರಕ್ಕಂತ ಕರೆದಿದ್ರು. ಅವರಿಗೆ ವಿಶ್ ಮಾಡ್ದಂಗೂ ಆಗ್ತದೆ ಮತ್ತು ಉಪಹಾರ ಸೇವನೆ ಮಾಡ್ದಂಗೂ ಆಗುತ್ತೆ ಅಂತೇಳಿ ನಾನು ಬಂದಿದ್ದೀನಿ ಅನ್ನೋ ಒಂದು ಮಾತನ್ನು siddaramaiah ಅವರು ಹೇಳಿದ್ರು ಸಹ ಅದರ ಜೊತೆಗೆ ಏನು ಅವರನ್ನು ಸಹ ಒಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಒಬ್ಬರನ್ನಾಗಿ ಮಾಡ್ಕೊಂಡಿದ್ದೇವೆ ಅನ್ನೋ ಒಂದು ಮಾತೇನು ಮೆಸೇಜ್ ಕೊಟ್ಟರು. ಅದು ಖಂಡಿತವಾಗಿಯೂ ಒಂದು ರೀತಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳಿಗೂ ಒಂದು ಮೆಸೇಜ್ ಕೊಟ್ಟಂಗೆ, ಜೊತೆಗೆ ಬೇರೆ ಏನು ಇವರ ಪ್ರಬಲ ವಿರೋಧ ಪಕ್ಷ ಅಂತ ಏನು ಈಗೇನು ಬಿಜೆಪಿ ಇದೆ, ಆ ಬಿಜೆಪಿಗೂ ಸಹ ಒಂದು ಮೆಸೇಜ್ ಕೊಟ್ಟಂಗೆ ಅನ್ನೋ ಒಂದು ಮಾತು ಹೇಳ್ಬೋದು.
ಈಗ ನಾನು ಧಾರವಾಡ ಇದಕ್ಕೆ ಬಂದಿದ್ನಲ್ಲ, ಆ ಬೆಲ್ಲದವರ ಅಭಿನಂದನಾ ಸಭೆಗೆ ಬಂದಿದ್ದೆ. ಮತ್ತು ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದರು, ಅದಕ್ಕೆ ಬಂದಿದ್ದೆ. ಆಗ ಹೆಂಗೂ ಹುಬ್ಳಿಲಿ ಉಳ್ಕೊತಾ ಇದ್ದೀರಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬರ್ರಿ ಅಂತ ಕರೆದಿದ್ರು. ಆಗ ನನಗೆ ಗೊತ್ತಿಲ್ಲ ಇವರು ಹುಟ್ಟದಬ್ಬ ಅಂತ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಹುಟ್ಟದಬ್ಬ ಅಂತೇಳಿ. ಸೊ ಹುಟ್ಟದಬ್ಬಕ್ಕೆ ವಿಶ್ ಮಾಡಿದಾಗೂ ಆಗ್ತದೆ, ತಿಂಡಿನೂ ತಿಂದಾಗ ಆಗ್ತದೆ. ತಿಂಡಿ ಎಲ್ಲರ ತಿನ್ಬೇಕಲ್ಲ.
ಪ್ರದೀಪ್ ಶೆಟ್ಟರ್ ಅವರು MLC ಇದ್ದಾರೆ, BJP MLC, ಅವರು ಸಹ ಇಲ್ಲಿ ಬಂದಿದ್ರು ಮತ್ತು CM ಅವ್ರ ಜೊತೆ ಮಾತುಕತೆ ಮಾಡಿದ್ರು. ಇದು ಯಾವುದೇ ರೀತಿಯ ಏನು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ನಮ್ಮ ಸಹೋದರ ಮನೆಗೆ ಬಂದಿರೋದ್ರಿಂದಾಗಿ ನಾನು ಸಹ ಬಂದಿದ್ದೆ, CM ಅವ್ರನ್ನ ಮಾತಾಡಿಸಿದೆ. ಏನು ಬೆಳಗಾವಿನಲ್ಲಿ ನಡೆದಂತಹ ಔತಣಕೂಟದಲ್ಲಿ ಕೆಲವೊಂದು BJP ಶಾಸಕರು ಭಾಗಿಯಾಗಿದ್ರು. ಆ ರೀತಿಯ ಒಂದು ಭೇಟಿ ನಮ್ಮದಲ್ಲ, ನಾವೇ ಒಂದು ಹೋಸ್ಟ್ ಆಗಿರೋದ್ರಿಂದಾಗಿ ಅವ್ರನ್ನ ಕರೆದಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ನಾವು welcome ಮಾಡಿಕೊಂಡು ನಾವು ಮಾತುಕತೆ ಮಾಡಬೇಕಾಗ್ತದೆ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಬೇರೆ ರಾಜಕೀಯ ಅರ್ಥ ಇಲ್ಲ ಅನ್ನೋ ಒಂದು ಮಾತನ್ನ ಪ್ರದೀಪ್ ಶೆಟ್ಟರ್ ಹೇಳಿದ್ದಾರೆ. ಹೀಗಾಗಿ ಅಲ್ಲದೇನೆ ಮತ್ತೊಂದು ಮಾತನ್ನು ಹೇಳಿದ್ದಾರೆ ಅವರು, ಲಿಂಗಾಯತರಿಗೆ ಬಿಜೆಪಿನಲ್ಲಿ ಹೆಚ್ಚಿನ ಟಿಕೆಟ್ಗಳು ಕೊಡಬೇಕು ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋ ಒಂದು ಮಾತನ್ನು ಹೇಳಿದರೆ, ಎಲ್ಲೋ ಒಂದು ಕಡೆ ಇಲ್ಲಿ ಲಿಂಗಾಯತರಿಗೆ ಬಿಜೆಪಿನಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನೋ ಒಂದು ಮೆಸೇಜ್ ಅನ್ನ ಆ ಮೂಲಕ ಇಂಡೈರೆಕ್ಟ್ ಆಗಿ ಪಾಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತು ಖಂಡಿತವಾಗಿಯೂ ಅನಿಸುತ್ತೆ ನಮಗೆ ಮೇಲ್ನೋಟಕ್ಕೆ. ಹಾಗಾಗಿ ಇಲ್ಲಿ ಏನು ಮೇಲ್ನೋಟಕ್ಕೆ ಇಲ್ಲಿ ಉಪಹಾರ ಮತ್ತು ಬರ್ತ್ಡೇ ವಿಶ್ ಅಂತ ಅನಿಸಿದ್ರು ಸಹ ಸಿದ್ದರಾಮಯ್ಯ ಅವರ ಭೇಟಿ ರಾಜಕೀಯವಾಗಿ ಸಹ ಮಹತ್ವ ಇದೇ ಕಾರಣಕ್ಕಾಗಿ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆ ಏನು jagadish shettar ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಪ್ರದೀಪ್ ಶೆಟ್ಟರ್ ಅವರು ಸಹ ಭೇಟಿ ಮಾಡಿ ಮಾತುಕತೆ ಮಾಡಿ ಅವರು siddaramaiah ಅವರು ವಾಪಸ್ ಆಗಿದ್ದಾರೆ.
ಇವತ್ತು ಮಾನ್ಯ ನಮ್ಮ ಆತ್ಮೀಯ ಸಹೋದರಾದ jagadish shettar ಅವರ 68ನೇ ಹುಟ್ಟುಹಬ್ಬ. ಪ್ರತಿ ವರ್ಷದಂತೆ ನಾವು ಅವ್ರ ಮನೆಯಲ್ಲಿ ಎಲ್ಲ ಕುಟುಂಬ ಸಮೇತವಾಗಿ ಆಚರಿಸ್ತಾಯಿದ್ವಿ. ಬೆಳಿಗ್ಗೆ 8 ಗಂಟೆಗೆ ನಾವು ಎಲ್ಲ ಕುಟುಂಬ ಸದಸ್ಯರು ಸೇರಿದ್ವಿ. ಬೆಳಿಗ್ಗೆ ಎಲ್ಲರೂ ಜೊತೆಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಹೋದರರಿಗೆ ಶುಭ ಹಾರೈಸಲು ಬಂದರು. ಬಿಟ್ಟರೆ ಯಾವುದೇ ರಾಜಕೀಯ ಮಾತುಕತೆ ಯಾವುದೂ ನಡೆದಿಲ್ಲ.
ತಮ್ಮ ಜೊತೆ ಆಪ್ತವಾಗಿ ಕುಂತಿದ್ರು, ಏನೋ ಮಾತುಕತೆ ಮಾಡಿದ್ರು, ಏನು ವಿಶೇಷ?
ನಮ್ಮ ಮನೆಗೆ ಬಂದಾಗ ನಾವೇ ಅವ್ರು ಕರೆದಿದ್ವಿ ಅವತ್ತೊಂದು, ಮತ್ತು ನಮ್ಗೆ ಚೆನ್ನಾಗಿ ಮಾತಾಡಿಸ್ಲೇಬೇಕು. ಹೀಗಾಗಿ ಯಾವುದೇ ರಾಜಕೀಯ ಚರ್ಚೆ ಅಂಕರ್ ಏನಾಗಿಲ್ಲ ಅಲ್ಲಿ. ಸಾಕಷ್ಟು ಅವರು ಹಿಂಬಾಲಕರು ಎಲ್ಲ, ಅವ್ರ ನಾಯಕರೆಲ್ಲ ಬಂದಿದ್ದರು. ನಾವು ನಮ್ಮ ಕುಟುಂಬದ ಜೊತೆ ನಾವು ಅವ್ರ ಜೊತೆ ಕುಂತು ನಮ್ಮ ಕುಟುಂಬದ ಬಗ್ಗೆ ಮಾತಾಡಿದ್ವಿ ಹೊರತು, ನಮ್ಮ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ವಿ ಹೊರತು ರಾಜಕೀಯ ಯಾವುದೂ ಮಾತಾಡೋಕ್ಕೆ ಚಾನ್ಸೂ ಇಲ್ಲ, ಅವಕಾಶವೂ ಸಿಕ್ಕಿಲ್ಲ.
ಪಾಲಿಟಿಕ್ಸ್ ಇಲ್ಲ
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಉತ್ತರ ಏನು ನಮ್ಮದು ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಲಿಂಗಾಯತರ ಹೊಂದಿರುವಂಥ ನಮ್ಮ ಈ ಭಾಗ. ಹೀಗಾಗಿ ನಾನು ಮೊದಲಿಂದ ಹೇಳ್ಕೊತ ಬಂದೀನಿ, ಲಿಂಗಾಯತರಿಗೆ ಒಂದು ವೀರಶೈವ ಲಿಂಗಾಯತರಿಗೆ ಒಂದು ಪ್ರಾಮುಖ್ಯತೆಯನ್ನು ಈ ಭಾಗಕ್ಕೆ ಕೊಡಬೇಕು ಅಂತ ಹೇಳ್ತಾ ಬಂದಿದ್ದೀನಿ. ಅದೇ ರೀತಿ ಇವತ್ತು ರಾಜ್ಯಾಧ್ಯಕ್ಷರನ್ನ ನಮ್ಮ ವಿಜಯೇಂದ್ರನವ್ರನ್ನ ಮಾಡಿದ್ದಕ್ಕೆ ನಾನು ಸ್ವಾಗತನೂ ಮಾಡ್ತೀನಿ. ಅದೇ ಥರ ಮುಂಬರುವಂಥ ಲೋಕಸಭಾ ಚುನಾವಣೆಗಳು ಈ ಭಾಗದಲ್ಲಿ ಅತಿ ಹೆಚ್ಚು ಲಿಂಗಾಯತರಿರೋದ್ರಿಂದ ಕೊಟ್ಟರೆ ಒಳ್ಳೆಯದು ಅಂತ ನಾನು ಅಂತೀನಿ.
ಅಲ್ಲ, ಪರ್ಟಿಕ್ಯುಲರ್ ಧಾರವಾಡ ವಿಚಾರವಾಗಿ ಸರ್.
ಧಾರವಾಡ ಇರ್ಬೋದು, ಹಾವೇರಿ ಇರ್ಬೋದು, ರಾಯಚೂರು, ಕೊಪ್ಪಳ ಇರ್ಬೋದು, ಕೆಲವು ಮೀಸಲು ಗುಲ್ಬರ್ಗ ಕೊಡೋಕ್ಕಾಗಲ್ಲ. ಯಾವ್ಯಾವ ಜನರಲ್ಲಾಗಿ ಇದೆ ಅಲ್ಲ, ಅತಿ ಹೆಚ್ಚು ಲಿಂಗಾಯತರಿರುವಂಥ ಭಾಗಗಳು ಕೊಟ್ಟರೆ ಚೆನ್ನಾಗಿರತ್ತಂತ ನಾನು ಹೇಳ್ತೀನಿ.
ನಿನ್ನೆಯಿಂದಲೂ ಸಹ siddaramaiah ಅವರು ಉತ್ತರ ಕರ್ನಾಟಕದ ಪ್ರವಾಸದಲ್ಲಿದ್ದಾರೆ. ಈ ಲೋಕಸಭಾ ದೃಷ್ಟಿಯಿಂದ ಈ ಭಾಗಕ್ಕೆ ಹೆಚ್ಚು ಹೆಚ್ಚು ಬಂದು ಹೋಗ್ತಾ ಇದ್ದಾರೆ ಮತ್ತು ಇಲ್ಲಿ ಸಂಘಟನೆ ಮಾಡ್ಲಿಕ್ಕೂ ಸಹ ಒಂದಷ್ಟು ಒತ್ತು ಕೊಡ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿನೇ ಶೆಟ್ಟರ ಭೇಟಿ ಸಹ, ಮನೆ ನಿವಾಸದ ಭೇಟಿ ಸಹ ಮಹತ್ವ ಪಡೆದುಕೊಂಡಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ರಾಜಕೀಯ ಬೆಳವಣಿಗೆಗಳನ್ನ ನೋಡ್ತವೆ ನಡೀತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Shivarama Sonni, News 18 Hubballi.